ಎಲ್ರಿಗೂ ನಮಸ್ಕಾರ. Welcome to Swarna Kitchen. ಇವತ್ತು ನಾನು ಹೆಲ್ದಿ ಆಗಿರುವಂಥ ರವೆ ಉಂಡೆಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬೆಲ್ಲನ ಉಪಯೋಗಿಸ್ಕೊಂಡ್ಬಿಟ್ಟು ನಾನು ರವೆ ಉಂಡೆ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ಸಕ್ಕರೆ ಉಪಯೋಗಿಸ್ಕೊಳ್ತಾಯಿದ್ರು ತುಂಬ, ಆದರೆ ಇವಾಗ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಇರೋದ್ರಿಂದ ಎಲ್ಲರಿಗೂ ಬೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದೀವಿ. ಅದರಿಂದ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ ಒಂದು ಲೋಟ ಚಿರೋಟಿ ರವೆ ತೊಗೊಂಡಿದ್ದೀನಿ, ಅಂದರೆ ಸೂಜಿ ರವೆ ಅಂತ ಏನು ಹೇಳ್ತೀವಲ್ವ, ಆ ರವೆ ತೊಗೊಂಡಿದ್ದೀನಿ, ಸಣ್ಣ ರವೆ. ಹಾಗೆ 3/4 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ, ಬಾದಾಮಿ, ಹಾಗೆ ಒಣದ್ರಾಕ್ಷಿ, ಒಂದು 4ರಿಂದ 5 ಲವಂಗ ತೊಗೊಂಡಿದ್ದೀನಿ, ಒಂದು 4 ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಗ್ಯಾಸ್ ಮೇಲೆ ಒಂದು ಪ್ಯಾನ್, ದಪ್ಪನಾಗಿ ತಳ ಇರುವಂಥ ಪ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡಿದ್ದೀನಿ. ಇದಕ್ಕೆ 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಇದೇನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀವಲ್ಲ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲ, ಅದನ್ನು ನಾವು ಚೆನ್ನಾಗಿ ಫ್ರೈ ಮಾಡಿಟ್ಕೊಳ್ಳೋಣ. ಫಸ್ಟು ಬಾದಾಮಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಹೊಂಬಣ್ಣ ಬಂದ ತಕ್ಷಣ ಮತ್ತೆ ಗೋಡಂಬಿ ಹಾಕ್ಬಿಡ್ಬೋದು. ತುಪ್ಪ ಚೆನ್ನಾಗಿ ಕಾದಿದೆ. ಇವಾಗ ಗೋಡಂಬಿ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಈ ಲವಂಗ ಕೂಡ ಹಾಕ್ತಾಯಿದ್ದೀನಿ. ಲವಂಗ ಹಾಕೋದ್ರಿಂದ ಏಲಕ್ಕಿ ಜೊತೆ ಈ ಲವಂಗ ಸೇರಿಸೋದ್ರಿಂದ ಉಂಡೆಗಳಿಗೆ ತುಂಬ ಮತ್ತಷ್ಟು ತುಂಬ ರುಚಿ ಕೊಡುತ್ತೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಚೆನ್ನಾಗಿ ಕೆಂಪುಗೆ ಹುರ್ಕೊಂಬಿಡೋಣ. ಇವಾಗ ಇದು ಆಗಿದೆ. ಇದ್ರ ಜೊತೆ ದ್ರಾಕ್ಷಿ ಕೂಡ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಕರೆಕ್ಟಾಗಿ ಹದ ಆಗ್ತಿದ್ದಂಗೆ ಇದನ್ನು ಎತ್ತಿಟ್ಕೊಂಬಿಡೋಣ. ಕಂಪ್ಲೀಟಾಗಿ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡೋಣ. ಅದೇ ಪ್ಯಾನಿಗೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನಾವೇನು ರವೆ ಇಟ್ಕೊಂಡಿದ್ದೀವಲ್ವ ಒಂದು ಲೋಟದಷ್ಟು, ಆ ರವೆನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ರವೆ ತುಂಬ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳೋಣ ಕೆಂಪುಗೆ, ಅಂದರೆ ಘಮ ಘಮ ಅಂತ ಇರಬೇಕು.
ಇವಾಗ ರವೆ ಈ ರೀತಿ ಹುರಿತಾ ಇದ್ದೀವಲ್ವ, ಇದ್ರ ಜೊತೆಗೆ ನಾವು ಒಂದು ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆನೇ ಸೇರಿಸ್ಕೊಳ್ಳೋಣ. ಒಂದು 2 ಸ್ಪೂನ್ ಆಗುವಷ್ಟು ಹಾಕಿದರೆ ಸಾಕು. ಅದ್ರ ಜೊತೆನೇ ಇದು ರವೆ ಜೊತೆನೇ ಮಿಕ್ಸಾಗಿ ಹುರಿಬೇಕು. ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ಬೋದು. ಹಸಿ ಕಾಯಿ ತುರಿ ಹಾಕ್ಬೋದು ಅಥವಾ ಒಣ ಕೊಬ್ಬರಿ ಕೂಡ ಹಾಕ್ಬೋದು. ಅಥವಾ ಹಾಕದೇ ಇದ್ರೂ ಚೆನ್ನಾಗಿರುತ್ತೆ ಇದು. ಹಾಕಲೇಬೇಕು ಅಂತೇನಿಲ್ಲ, ಸ್ಕಿಪ್ ಮಾಡ್ಕೊಳ್ಬೋದು. ಆ ಕಾಯಿ ಕೂಡ ಇದರೊಳಗೆ ರವೆ ಜೊತೆನೇ ಗಮ್ಮಂತ ಫ್ಲೇವರ್ ಬರೋ ರೀತಿ ಹುರಿಬೇಕು ನಾವು. ಆಗುತ್ತೆ ಅದು, ರವೆ ಜೊತೆನೇ ಸೇರಿದ ಮೇಲೆ ಅದು ಫ್ಲೇವರ್ ಬರುತ್ತೆ. ಇದನ್ನು ಒಂದು 7ರಿಂದ 8 ನಿಮಿಷ ಹುರಿಬೇಕು. ನಾವು ಇದನ್ನು ಟೈಮ್ ನೋಡ್ಕೊಂಡು ಹುರಿಯೋದಕ್ಕಿಂತ ಹೆಚ್ಚು ಹದ ನೋಡ್ಕೊಂಡು ಮಾಡ್ಕೊಳ್ಬೇಕು ಇವೆಲ್ಲ. ಅದನ್ನು ಆಗಿದೆ. ಇವಾಗ ಇದನ್ನು ಆಫ್ ಮಾಡ್ಕೊಂಡ್ಬಿಡೋಣ. ಇವಾಗ ಒಂದು ಪಾತ್ರೆಗೆ ನಾವೇನು ಬೆಲ್ಲ ತೊಗೊಂಡಿದ್ದೀವಲ್ಲ ಮುಕ್ಕಾಲು ಬಟ್ಲು, ಅದನ್ನು ಹಾಕ್ಕೊಂಡ್ಬಿಡೋಣ. ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಸೇರಿಸ್ಕೊಂಡ್ರೆ ಪಾಕ ಆಗೋದು ಲೇಟ್ ಆಗುತ್ತೆ. ಚೆನ್ನಾಗಿ ಕರಗಿಬಿಡಲಿ ಇದು. ಬೆಲ್ಲ ಇವಾಗ ಅಷ್ಟು ಕರಗಿದೆ ನೋಡಿ. ಪಾಕ ಮಾಡ್ಕೊಂಡಿಲ್ಲ, ಬರೀ ಕರಗಿಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬೇರೆ ಪಾತ್ರೆಗೆ ಚೆನ್ನಾಗಿ ಸೋಸ್ಕೊಂಡ್ಬಿಡೋಣ. ಕಸ ಎಲ್ಲ ಇರುತ್ತಲ್ಲ, ಹಾಗಾಗಿ ಸೋಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಇದನ್ನು ಸ್ವಲ್ಪ ಅಂಟು ಪಾಕದ ಥರ ಮಾಡ್ಕೊಳ್ಳೋಣ. ಇನ್ನೊಂದೆರಡು ಕುದಿ ಬಂದ ನಂತರ ಇದನ್ನು ಹಾಕ್ಕೊಳ್ಬೋದು. ಇದನ್ನು ಹೀಗೆ ನೀರಲ್ಲಿ ಮುಟ್ಟಿ ನೋಡ್ಕೊಳ್ಬೇಕು. ಒದ್ದೆ ಕೈಯಲ್ಲಿ ಮುಟ್ಟಿ ನೋಡಿದ್ರೆ ನಿಮಗೆ ಬೇಗ ಗೊತ್ತಾಗತ್ತೆ. ಹಾಂ, ಆಗಿದೆ ನೋಡಿ. ಒಂದೇ ಸೆಕೆಂಡು ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರವೆನೂ ಹುರಿದಾಗಿದೆ, ಪಾಕ ಕೂಡ ಆಗಿದೆ. ಇವಾಗ ಇದಕ್ಕೆ ಏನಿದು ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡಿದ್ದೀವಲ್ವ, ಇದನ್ನು ಸೇರಿಸ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ, ಕಂಪ್ಲೀಟ್ ಏನು ಬೇಕು ಅಂತಿಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ, ಅಥವಾ 1.5 ಸ್ಪೂನ್ ತುಪ್ಪ ಹಾಕಿದ್ದೀನಿ.
ಇದು ಪಾಕ ಕೂಡ ಸೇರಿಸ್ತಾ ಇದ್ದೀನಿ. ನಾವು ಅಳತೆ ಕರೆಕ್ಟಾಗಿ ತೊಗೊಂಡಿರೋದ್ರಿಂದ ಅದರಲ್ಲೇನು ಉಳಿಸ್ಕೊಳ್ಳೋದು ಬೇಡ, ಕರೆಕ್ಟಾಗಿಬಿಡುತ್ತೆ. ಪಾಕ ಬಿಸಿ ಇರಬೇಕು ಯಾವಾಗಲೂ ಅಷ್ಟೇ. ರವೆ ಅಕಸ್ಮಾತು ನಾವು ಸ್ವಲ್ಪ ಬೇಗ ಹುರಿದಿಟ್ಕೊಂಡು ಇಟ್ಕೊಳ್ಬೋದು, ರೆಡಿ ಮಾಡಿ ಇಟ್ಕೊಳ್ಬೋದು. ಪಾಕ ಮಾತ್ರ ಬಿಸಿನೇ ಇರಬೇಕು. ನೋಡಿ, ಅಷ್ಟು ಪಾಕ ಕೂಡ ಸೇರಿಸಿದ್ದೀನಿ. ಬಿಸಿ ಇದ್ದಾಗ ಏನಾಗುತ್ತೆ, ರವೆ ಕೂಡ ಅದರೊಳಗೆ ಅರಳ್ಕೊಳ್ಳುತ್ತೆ, ಚೆನ್ನಾಗಿ ಅರಳುತ್ತೆ. ನಾವು ತಕ್ಷಣ ಉಂಡೆ ಕಟ್ಬಿಟ್ರೆ ಏನಾಗುತ್ತೆ, ರವೆ ರವೆ ಹಾಗೇ ಇರುತ್ತೆ. ಹಾಗಾಗಿ ಕಂಪ್ಲೀಟ್ ಚೆನ್ನಾಗಿ ಕೂಡಿಸಿ ಆ ಬಿಸಿನಲ್ಲೇ ಅದು ಬೇಯಬೇಕು. ರವೆ ಚೆನ್ನಾಗಿ ಬೆಂದ್ಕೊಂಡ್ರೆ ಉಂಡೆ ತುಂಬ ಟೇಸ್ಟ್ ಆಗುತ್ತೆ. ಸ್ವಲ್ಪ ಗಟ್ಟಿ ಅನಿಸಿದ್ರೆ ಕೂಡ ಹಾಲು ಬೇಕಾದರೂ ಹಾಕ್ಕೊಳ್ಬೋದು, ಬೇಡ ಇದು ಸರಿ ಇದೆ ಅಳತೆ. ಎಲ್ಲ ಕಡೆ ರವೆ ಕೂಡ ಕೂಡಿಸಿದ್ದೀನಿ. ಇವಾಗ ಇದನ್ನು ಒಂದು 10 ಮಿನಿಟ್ಸು ಹಾಗೆ ಕವರ್ ಮಾಡಿಬಿಡೋಣ. ಅಂದರೆ ಬಿಸಿ ಇರುವಾಗ ರವೆ ಅರಳುತ್ತೆ ಅಂತ ಹೇಳಿ ಹಾಗೆ ಕವರ್ ಮಾಡಿ ಇಟ್ಬಿಡೋಣ. ಇವಾಗ ನೋಡೋಣ ಅಲ್ಲ, ಉಂಡೆ ಕಂಪ್ಲೀಟ್ ಏನಾಗಿದೆ, ಉಂಡೆ ಕಟ್ಟೋಕ್ಕೆ ಬರುತ್ತಾ ನೋಡ್ಕೊಂಬಿಡೋಣ. ನೋಡಿ, ಚೆನ್ನಾಗಿ ರವೆ ಎಲ್ಲ ತುಂಬ ಚೆನ್ನಾಗಿ ಅರಳಿದೆ. ಇವಾಗ ನಾವು ಇದನ್ನು ಹೀಗೆ ಸರಿ ಮಾಡ್ಕೊಂಡ್ಬಿಟ್ಟು ಉಂಡೆ ಕಟ್ಕೊಳ್ಬೋದು. ನೋಡಿ, ಸಾಫ್ಟಾಗಿದೆ. ಇಲ್ಲ ಅಂದರೆ ತಕ್ಷಣ ನಾವು ಉಂಡೆ ಕಟ್ಟಿದ್ರೆ ಏನಾಗುತ್ತೆ, ರವೆ ರವೆ ಅದೇ ಥರ ಇರುತ್ತೆ, ಬಾಯಿ ಬಾಯಿಗೆ ರವೆ ಅನಿಸ್ತಾ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಇದನ್ನು ಬಿಡಬೇಕು, ಟೈಮ್ ಕೊಟ್ಟು ಮಾಡಿದರೆ ತುಂಬ ಚೆನ್ನಾಗುತ್ತೆ. ಇವಾಗ ಕೈಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ನೋಡಿ, ಚೆನ್ನಾಗಿ ಬರ್ತಾಯಿದೆ. ಎಷ್ಟು ದಪ್ಪ ಬೇಕಾದರೂ ಗಾತ್ರ ಬೇಕಾದರೂ ಕಟ್ಕೊಳ್ಬೋದು. ನೋಡಿ, ಸ್ವಲ್ಪ ಸಣ್ಣದಾಗೆ ಕಟ್ಕೊಂಡಿದ್ದೀನಿ. ಮುಟ್ಟಿದ್ರೂ ಕೂಡ ಹೀಗೆ ಸಾಫ್ಟ್ ಆಗ್ತಾ ಇದೆ ಉಂಡೆ, ಒಡ್ಕೊಳ್ಳೋದಿಲ್ಲ ಇದು. ಮತ್ತೆ ನೋಡಿ, ನಿಮಗೆ ಎರಡು ಕೈ ಸಹಾಯ ಕೂಡ ಬೇಡ, ಒಂದೇ ಕೈನಲ್ಲಿ ಈ ರೀತಿಯಾಗಿ ಮಾಡ್ಕೊಂಬಿಡ್ಬೋದು.
Rave unde ready ಆಯಿತು. ಬೆಲ್ಲ ಹಾಕಿ ಮಾಡಿರೋವಂಥ ರವೆ ಉಂಡೆ ರೆಡಿಯಾಗಿದೆ. ಎಲ್ಲರೂ ಕೂಡ ಇದನ್ನು ತಿನ್ಬೋದು ಮತ್ತು ತುಂಬ ಈಸಿ ಕೂಡ ಇದೆ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ರೆಸಿಪಿ ಕೂಡ ನಿಮಗೆ ಬೇಗ ರೀಚ್ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. Thank you.